ಗಡ್ಚಿಚೆ ಗಡ್ಚಿಚೆ.
ಏನ್ ಸರಸ್ವತಿ?
ಬೈಲೆ.
ಇದ್ಯಾಕೆ ಇವಳು ಹಿಂಗವಳೆ?
ಅಯ್ಯೋ ಏನಮ್ಮ ನೀನು, ಅವಳ ಜಡ ಬನ್ನಿರು ತರ್ತಿದ್ಯಲ್ಲ ನೀನು, ಎಂತ ಅವಳು ಇಡ್ಬೇಕು ನೀನು? ಹಾ, ಅತ್ತೆ ಅತ್ತೆಣ ಎತ್ತು ತಾಯಿ ಎತ್ತು ತಾಯಿನ ಬಿಡು.
ಯಾಕೆ ಜರ?
ಇಳ್ಕೆ ತವಿತಕ್ಕ ಜಡ ನೋಡಿ ಹೆಂಗ್ ಬಂದದ್ ಪಾಪ ನೋದಾ, ಎತ್ತೊಂದ್ ಜಡ ಬಂದದೆ.
ಲೇ ಹೋಗ್ ಹೋಗ್, ಚೆನ್ನಾಗೇ ಓದ್ತಾರೆ, ನನ್ನ ಮೇಲೆ ಜಗಳ ಮಾಡ್ಕೊಂಡು ಬಾಯ್ ತಿರ್ಸ್ಕೊಂಡು. ಇದ್ಯಾಕೆ ಇದಕ್ಕಿದ್ದಂಗೆ ಇಷ್ಟು ಜರ ಬಂದದೆ?
ಎತ್ತು ಜಡ ಬಂದದ್ ನೋಡು, ನಾತಿಂದ ಏನೋ ಜಡ ಬಂದಿಡೋದು. ಹಾ, ನೀನ್ ಹಂಗೆ ತತ್ತಿದ್ಯಾ ನೋಡು.
ಲೇ ಯಾಕೆ ಏನಾಯ್ತೆ? ಅತ್ತೆ ದೇವ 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 ಎಲ್ಲ ದೆವ್ವ ದೆವ್ವ ಅತ್ತೆ. ಹ್ಞೂ ಸರೋಜಕ್ಕನು ದೆವ್ವ ದೆವ್ವ.
ನಾನು ಓದ್ತೀನಿ, ಪೊಲೀಸ್ರ ಹತ್ರ ಏನೋ ಔಷಧಿ ಕಮನ್ ಕೊಡುವ.
ಹೋಗಿ ಕೊಡ್ತೀನಿ ಹೋಗು, ಕೊಡ್ತೀನಿ ಹೋಗು. ಲೇ ಸರೋಜಿ ಮೈ ಮೇಲೆ ದೆವ್ವ ಅದೇ ಸರಿ. ಹಾಂ ಇದ್ಯಾಕೆ ಏನಾಯ್ತು? ಅದಕ್ಕೆ ಇಷ್ಟು ದಿಗ್ಲು ಬಿತ್ತೆ? ಇಲ್ಲ ಅತ್ತೆ, ಹ್ಞೂ ತಲೆ ಕೆಳಗೆ ಮಾಡ್ಬಿಟ್ಟು ಕಾಲಿಗೆ ಮೇಲಕ್ಕೆ ಮಾಡ್ಬಿಟ್ಟವಳೆ. ಏನು ನುಗ್ಗೀತಾಳೆ ನುಗ್ಗೀತಾಳೆ, ಅದಕ್ಕೆ ನನಗೆ ಗೊತ್ತಿಲ್ಲ ಎತ್ಕೊಂಡ್ಬಿಡ್ತತೆ. ಅಯ್ಯ ನೀನಪ್ಪ ಸ್ಕೂಲಾ, ಹೋಗು ಹೋಗ್ಲು ಹೋಗು, ಮಾತ್ರನ ಇಲ್ಲ ಔಷಧಿನ ತಂದ್ಕೊಡ್ತೀನಿ, ಮಲ್ಕೋಗು, ಹೋಗ್ಕೋಬೇಡ ಕಡಿಕ. ಅತ್ತೆ ಸರೋಜಕ್ಕನ ದೆವ್ವ ಆಗ್ಬಿಟ್ಟವಳತ್ತೆ, ದೆವ್ವ ಆಗ್ಬಿಟ್ಟವಳೆ. ಸರೋಜಿ ದೆವ್ವ ಎಲ್ಲ ಆಗೋಳೆ, ಅವಳೇನು ಸತ್ತೋಗೋಳೆ ದೆವ್ವ ಆಗಕ್ಕ? ಇಲ್ಲ ಅತ್ತೆ ಏನೋ ಒಂಥರ ಆಡ್ತಾಳತ್ತೆ. ಹೋಗಿ ಹೋಗ್ಲಿ ಮಲ್ಕೋಗು. ಅಲ್ಲ ನಮ್ಮಂತೆ ಈ ಕಾಲದಾಗ ಏನು ಬಂತರು ಹೋಗ, ಇಷ್ಟಿನಿಂದ ಇಲ್ದಿರ ಇವಾಗ ಬಂದು ಸತ್ತವಳೆ. ಅಯ್ಯಯ್ಯ ಅದೇನೋ ಈ ಗೃಹ ಪ್ರವೇಶ ಎಲ್ಲ ಮುಗಿದ್ಮೇಲೆ ನಮ್ಮ ಮನೆಗೆ ಕರ್ಸ್ಬಿಟ್ಟು ಮುಂಚೆ ಬರ್ಲಿ ಮುಂದೆ ಕಂಡು ಕೇಳ್ತೀನಿ ನೋಡು. ತೀರ್ತಾ ಇದ್ರೆ ಹೆಂಗಿರ್ಬೇಕು? ಇದ್ಯಾಕೆ?
ಗಡ್ಚಿಚೆ, ನಮ್ ತಡವಿ ಎತ್ಕಿಕ ದೆವ್ವ ಇಗುತ್ತದ?
ಊನೇ ದೆವ್ವ ಇರ್ತದೆ, ಏನೇ ಮಾಡೋದು? ಹಾಂ
ಉಂಚೆ ಬಳ್ಳಾಗ ಹೊರಗೆ ಒತ್ತದದ?
ಹ್ಞೂ ಓದ್ತದೆ ಅಂತಾರಮ್ಮ, ನಾನೇನೋ ಕಾಣೆ.
ಹ್ಞೂ ತಡೆ ಬಿಡು ಆತು.
ಯಾಕೆ?
ಕೇಳಿನಿ ಅತ್ತೆ, ಉಂಚೆ ಬಳ್ಳು ಇಲ್ಲೇ ಕಿತ್ತಿತನೋಗಿ ಅಲ್ಲಿ ತಿತ್ತಿ ನೋಡಿ ಇವಾಗ ನಮ್ಮ ತಡವಿ ಎತ್ಬೇಕ.
ಎಲ್ಲೆಲ್ಲಿ ನೋಡಲಿ ನಿನ್ನನ್ನೇ ಕಾಣಲಿ, ಮನದಲ್ಲಿ ಮನೆ ಮಾಡಿ ಆಳುವೆ.
ಯಾಕೋ ತಿಂದಿದ್ದು ಅರಗ್ತಾ ಇಲ್ಲೇನಾ?
ಅಮ್ಮ ಊರನೇ ಅಂದರು ನೀ ನನ್ನ ದೇವರು, ಜಗಕ್ಕೆ ಮುಕ್ಕೋಟಿ ದೇವರು ಈ ನನ್ನ ದೇವರು. ಅಮ್ಮ ಊರನೇ ಅಂದರು ನೀ ನನ್ನ ದೇವರು.
ಅಯ್ಯೋ ಇವನು ಪಾಸ್ಗುಲ, ಯಾಕೋ ಏನಾಯ್ತು?
ಅಮ್ಮ 100 ರೂಪಾಯಿ ಕಾಸು ಕೊಡ.
ಅನ್ಕಣ್ಣೆ ಅನ್ಕಣ್ಣೆ, ನೀನು ಗಿಲೀಟ್ ಮಾತ್ರ ಹೇಳ್ತಾ ಇದ್ದಾಗೆ. ನಡಿ ನಡಿ ಹಿಂದಕ್ಕೆ ನಡಿ, ಇಲ್ಲ ಒದ್ ಬರ್ತೀನಿ ಇವಾಗ ನಿನ್ನ. ನಡಿ ಹಿಂದಕ್ಕ ಹೋಗ, ಕಂಬ ಕೊರ್ಕೊಂಡು ಕೂತ್ಕೊಳ. ಹತ್ರಕ್ಕೆ ಬಂದಿದ್ಯಾ ಅಂದ್ರೆ ಬೀಳ್ತಾವೆ ಏಟುಗಳ. ನಿಂಗೆ ಕಾಸು ಬೇಕೇನಾ? ಕಾಸು ಬೇಕಾ?
ಬೇಕು.
ಯಾವ ಚಂದ್ರೆ ತಟ್ಟೆ ಎತ್ಕೊಂಬರೆ, ಬಿರಿನ್ ಎತ್ಕೊಂಬ ತಟ್ಟೆ.
ಓ ನಮ್ಮ ಅಮ್ಮನ ತಟ್ಟೆ ಇಟ್ಬಿಟ್ಟು ಕೊಡ್ತಾಳೆ ನನ್ನ ಕಾಸುಗಳು. ಅತ್ತೆ ತಟ್ಟೆ ಇಲ್ಲ, ಈ ಮಕ್ರಿ ಅದೇ. ಎತ್ಕೊಂಬರ ಎತ್ಕೊಂಬರ ಚಂದ್ರಿ, ಮಕ್ರಿ ತುಂಬಾ ಕಾಸುಗಳು. ಆ ಕಾಸುಗಳಿಲ್ಲ, ಬರೀ ಮಕ್ರಿನೇ. ಏನಕ್ಕತ್ತೆ?
ಎತ್ಕೊಂಡೋಗಿ ನಿಮ್ಮ ಯಜಮಾನ್ ಕೊಡುವ ಮಕ್ಳಿನ.
ಕೊಡೆ ಅವನ್ಕ.
ಇದೇ ನಮ್ಮ ಖಾಲಿ ಮಕ್ಳಿಗೆ ಕೊಟ್ಟಿದ್ಯಾ?
ನಡಿ ನಡಿಯ, ಜರ್ಕೊಂಡು ಜರ್ಕೊಂಡು ದೇವಸ್ಥಾನಕ್ಕೆ ನಡಿಯಾ, ಅಲ್ಲಿ ಕೂತ್ಬಿಟ್ಟು ಬರ್ತೀನಿ.
ಯಾವ ದೇವಸ್ಥಾನಕ್ಕ?
ನಮ್ಮೂರು ದೇವಸ್ಥಾನಕ್ಕ ನಡಿ, ಆ ಸಪ್ಲಮ್ಮನ ದೇವಸ್ಥಾನಕ್ಕ ನಡಿ, ಸಪ್ಲಮ್ಮನ ಚೌಡೇಶ್ವರಮ್ಮನ ದೇವಸ್ಥಾನಕ್ಕ. ಹ್ಞೂ, ಒಂದು ಮಧ್ಯಾಹ್ನ ಸಪ್ಲಮ್ಮನ ದೇವಸ್ಥಾನವಿರು, ಇನ್ನೊಂದು ಮಧ್ಯಾಹ್ನ ಚೌಡೇಶ್ವರಮ್ಮನ ದೇವಸ್ಥಾನವಿರು. ಯಾರನ್ನ ಕಾಸುಗಳಾಗ್ತಾರೆ.
ನಾಕೇನು ಅಂತ ಹೇಳ್ತಾರೆ? ಹೋಗಮ್ಮ, ನಮ್ಮ ಅಪ್ಪನ ದಂಡಿಗೆ ಸಂಪಾದನೆ ಮಾಡಿಕ್ಕವನೆ, ನಾನೇನು ಭಿಕ್ಷೆ ಬೇಡ ಅಂತ ಕೆಲಸ ಮಾಡಲಿ? ಹೋಗಮ್ಮ, ನೀನೇ ಬೇಕಾದ್ರೆ ಬೇಡ ಹೋಗಮ್ಮ.
ಎದ್ದಿದ್ದೀನಂದ್ರೆ ಆ ಮಕ್ಕಳಿಗೆ ಕುಟ್ಟಾಕ್ಬಿಡ್ತೀನಿ ನೋಡ್ಕ ನಾನು ಮಗನೇ. ಹ್ಞೂ
ಹೋಗಿ ಹೋಗಿ, ನಿನ್ ಕಾಲು ಹೇಳಿದ್ನಲ್ಲ, ನಾನೇನ ನೀನಂತ ತಗೊಂಡು ಹಾಕೊಬೇಕು.
ಹೇಳು ಅಂತ ಯಾರು ಹೇಳಿದ್ರು ನಿಂಕ? ಆಡು.
ನಮ್ಮ ಅಪ್ಪನ ದಂಡಿಗೆ ಸಂಪಾದನೆ ಮಾಡಿಕ್ಕವನೆ, ನೀನು ಎದೆ ಮೇಲೆ ಹಾಕೊಂಡು ಹೋಗ್ತೀಯಾ? ಕೊಡಿತಾ?
ನಿನಕ ನಾನು ಒಂದೇ ಒಂದು ರೂಪಾಯಿ ಕೊಡಲ್ಲ. ಹ್ಞೂ, ನೀನು ಮಾಡೋದೇನು ಗನಂದಾರಿ ಕೆಲ್ಸಕ್ಕೆ ಮಾಡ್ತೀಯಾ? ಅವಳಿಂದ ಒಂದು ಕಿತ ಹೊತ್ತೀಯ, ಇವಳಿಂದ ಒಂದು ಕಿತ ಹೊತ್ತೀಯ. ಮಾನ ಮರ್ಯಾದೆ ಇಲ್ದೋನೆ. ಕಾಲುಗಳು ಮುರಿದು ಕುಳಿಸಿದ್ರು ನೀನು ಪರಾಕ್ರಮ ಕಮ್ಮಿ ಆಗಿಲ್ಲ. ಹಾಂ,
ನಾನು ಎತ್ತರ ಹೊರಟೋತೀನಿ, ದೇಶಾಂತರ ಹೊರಟೋತೀನಿ.
ಫಸ್ಟ್ ಆ ಕೆಲಸ ಮಾಡು, ಆ ಕೆಲಸ ಮಾಡಿ ಪುಣ್ಯ ಕಟ್ಕೊಳ್ಳೋ, ಪುಣ್ಯ ಕಟ್ಕ. ನಂಗೆ ಮಾನ ಮರ್ಯಾದೆನ ಉಳಿತದೆ, ಪುಣ್ಯ ಕಟ್ಕ.
ಇವಾಗೆ ಹೊರಟೋತೀನಿ ಚಂದ್ರಿ, ನಮ್ಮ ಅಮ್ಮನ್ಕಂತೂ ಬೇಡ, ನಿಂಗೂ ಬೇಡ. ನಾನು ಹೋಗು ಹೋಗು ಹೋಗು, ಎಲ್ಲನ ಹೋಗು. ನಂಗೆ ಇಷ್ಟದಿಂದ ದಿಗ್ಲಿತ್ತು, ಇವಾಗ ನಮ್ಮ ಅಕ್ಕನ ಬಂದವಳೆ, ನಮ್ಮ ಅಕ್ಕನ ನನ್ನನ್ನು ರಾಣಿ ನೋಡ್ಕೊಂಡಂಗೆ ನೋಡ್ಕೊಂತಾಳೆ. ಹೋಗು, ಎಲ್ಲನ ಹೋಗು, ನನ್ಗೇನಾಗಬೇಕು? ಹಂಗಾದ್ರೆ ನಿಂಗೂ ನಾನು ಬೇಡ ಬೇಡ ಬೇಡೇ ಬೇಡ, ನೀನಂಕ ಬೇಕಾಗೇ ಇಲ್ಲ ನೀನು. ಓ ಹಂಗೆ ಹಂಗೆ, ಸರಿ ಆಯಿತು.
ಮನೆ ಬಿಟ್ಟು ಹೋದ್ಮೇಲೆ ತಿರ್ಗಿ ಬರ್ಕೊಟ್ಟು ನಮ್ಮ ಮನೆ ಅದೇ ಅಂತ ನಿಂಗಿಷ್ಟೇ ಇಷ್ಟು ಒಂದು ಇಂಚು ಜಾಗ ಕೊಡಲ್ಲ. ಚೆನ್ನಾಗಿ ಗಪ್ಪ ಇಕ್ಕೋ.
ಬೇಕಾಗಿಲ್ಲ, ನಾನೇ ಸಂಪಾದನೆ ಮಾಡ್ಕೊಂತೀನಿ.
ಮಾಡ್ಕೋ ಹೋಗು, ಮಾಡ್ಕೋ ಹೋಗು, ದೇಶಾಂತರ ಹೊರಟೋಗು, ತಿರ್ಗಿ ಬರಬೇಡ. ಲೇ, ನಿಮ್ಮ ಅಕ್ಕನಕ್ಕೆ ಇನ್ನೂ ಕಾರ್ ಕಳ್ಸೇ ಇಲ್ಲ?
ಹೋಗ್ ಬಂದು ಯಾವಾಗ 15 ದಿವಸ ಆಗಿಲ್ಲ, ಅವಾಗೆ ಕಾರ್ ಕಳಿಸ್ತಾಳೆ. ನೀನು ನೋಡಿ ನೀನು.
ವಾರಕ್ಕೊಂದು ದಿವಸ ಬಂದು ಕರ್ಕೊಂಡು ಹೋಗೋಕ್ಕಾಗಲ್ಲ? ಹಾಂ, ನೀನು ಹಂಗೆ ಬೆಂಗಳೂರು ಕಾರಾಗ ಹೋಗಿ ಬರ್ತಾ ಇದ್ರಿ, ಈ ಊರಾಗ ನಂಗೆ ಎಷ್ಟು ಮರ್ಯಾದೆ ಇರ್ತದೆ.
ಹಾಂ, ಅದೇ ಪಂಗ, ನೀನು ನೋಡಿ ನೀನು.
ಹೆಂಗನಾಗ್ಲಿ ನಿಮ್ಮ ಅಕ್ಕನವ್ರ ಮನೆಗೆ ಹೋಗಿ ಬಂದಂಗಿರ್ಲಿ, ನಿಂಗೆ ಬೋಲೆ ದೂರಾಂತರ ಬಂದ್ಬಿಟ್ಟದೆ ನೋಡ್ದಂಗೆ. ಇನ್ನೂ ಇಲ್ಲೇ ಕೂತಿದ್ದೀನಾ?
ಓದ್ತೀನಿ ಓದ್ತೀನಿ, ಎಲ್ಲದಕ್ಕೂ ಟೈಮ್ ಬರಬೇಕು.
ವಾ, ಟೈಮ್ ಬೇರೆ ಬರ್ಬೇಕೇನೋ ಮಾಮಿ. ಲೇ ಬರಲೇ ಬರ.
ವಾ, ಇದೇನಿದು ಹಿಂಗೆ ಕೂತ್ಕೊಂಡ್ಬಿಟ್ಟವನೆ? ಸುಶೀಲಿ ಎಲ್ಲ ಎಲ್ಲ ಸುಶೀಲೆ ಎಲ್ಲ ಸುಶೀಲೆ. ಆಗ ನನ್ನ ಜೋಬಾಗ, ನನ್ನ ಜೋಬಾಗ. ಹ್ಞೂ, ಇರು ಕೊಡ್ತೀನಿ ನೀರು. ಜೋಬ ಕುತ್ಕೊಂಡವಳೆ. ಹೌದೇ, ಜೋಬಾಗವಳೇನಾ? ಹ್ಞೂ, ಜೋಬಾಗವಳೆ.
ಲೇ, ಅವನ್ ಹಂಗೆ ಹಿಂದಕ್ಕೆ ತಿರ್ಕೊಂಡು ಒದ್ಯಾ ಒದ್ಯ ಹಂಗೆ ರೋಡಕ್ಕೆ ಹೋಗ್ಬಿಡ್ಲಿ, ಅವ್ನು ನಮ್ಮ ಮನೆಗೆ ಇರೋದೇ ಬೇಡ. ಅಯ್ಯೋ ಮಾಮಿ, ಅವನ ಕತೆ ಎಲ್ಲಾದ್ರೂ ಹೋಗ್ಲಿ, ನನ್ನ ಕತೆ ಕೇಳು. ಯಾಕೋ ಏನಾಯ್ತು? ಗುಂಡ್ಕಲ್ಲಿದ್ದಂಗೆ ಇದೆಯಲ್ಲ, ಇನ್ನೇನು ರೋಗ ನಿಂಕ? ಗೀತಕ್ಕನ ಮನೆಗೆ ಹೋಗಿದ್ದೆ ಮಾಮಿ. ಯಾಕೋ ಏನಾಯ್ತಾ? ಚೆನ್ನಾಗೋಳಲ್ಲ?
ಹ್ಞೂ, ಚೆನ್ನಾಗವಳಮ್ಮ, ಚೆನ್ನಾಗವಳೆ. ಹ್ಞೂ, ನಾವು ಒಂದು ಬ್ಯಾಗ್ ತುಂಬ ಹೊದ್ಕೊಂಡು ಹೋಗಿದ್ವಿ.
ಏನ?
ಒಂದು ಸೀರೆ, ಹೂವು, ಹಣ್ಣು, ಆಮೇಲೆ ಸ್ವೀಟ್ ಬಾಕ್ಸ್ಗಳು ಎಲ್ಲ ಹೊತ್ಕೊಂಡೋಗಿ ಕೊಟ್ಬಿಟ್ಟು ಬಂದ್ರಮ್ಮ.
ಹೋಗ್ಲಿ ಬಿಡಪ್ಪ, ಈ ಕಾಲಕ್ಕನ ಒಳ್ಳೆ ಬುದ್ಧಿ ಬಂತಲ್ಲ. ಹ್ಞೂ, ಇವ್ನು ಗೋಳಾಡ್ತಾ ಇರೋದು ಯಾಕ?
ಅವನಿನ್ನ ಶೋಭನೆ ಮಾಡ್ಕೊಂಡಿಲ್ಲಂತೆ, ಅದಕ್ಕೆ ಅವನು ಅಲ್ದವನೆ.
ಅಯ್ಯ, ಇನ್ನೂ ಮಾಡ್ಕೊಂಡಿರ್ತಾರ ನೀನು ನೋಡಿ ಉದ್ಯೋಗ.
ಹೌದೇ?
ಹ್ಞೂ, ಏ, ಯಾಕೆ ಅಳ್ತಾ ಇರೋದು? ಮಾಮಿ, ಗೀತಾ ಅಕ್ಕನಿಗೆ ತುಂಬಾ ಹಿಂಸೆ ಕೊಡ್ತಾ ಇದ್ದಾರೆ ಮಾಮಿ. ಪಾಪ ಮಾಮಿ ಗೀತಕ್ಕ.
ನಮ್ಮನ್ನ ಕತ್ತರಿಸಾಕ್ತೀನಿ ಅಂತನ್ನಮ್ಮ. ಪಾಪ ನಿನ್ನ ಮಗಳು ಒಳಕಾಗಿ ಬೀಗ ಆಗ್ಬಿಡೋಳೆ. ಹ್ಞೂ, ರೂಮಕ್ಕೆ ಹಾಕ್ಬಿಡು, ಬೀಗ ಆಗ್ಬಿಡೋಳೆ. ಹ್ಞೂ, ನಾ ಕೇಳಿದೆ ಬೀಗ ತೆಗಿಯಮ್ಮ ಅಂತ. ಅಯ್ಯೋ, ಅವರು ಮನುಷ್ಯರಾಗಿರೋ ನರರಾಕ್ಷಸರು, ಬೇಡ ಅಣ್ಣ, ತೆಗಿಯೋದೇ ಬೇಡ, ಅವ್ರು ಅಲ್ಲೇ ಇರಲಿ, ನಾನೇ ಒರೆಸ್ಕೊಂತೀನಿ, ನಿಮ್ಗೆ ಯಾಕೆ ನಮ್ಮಿಂದ ತೊಂದರೆ ಅಂತ ಹೇಳಿದ್ಲು.
ಓಹೋ, ಈ ಮಟ್ಟಕ್ಕೆ ಬಂದವನಂತೇನ ಅವನ?
ಹ್ಞೂ, ಭಾರಿ ಪೈಲ್ವಾನ್ ಇದ್ದಂಗ ಅವನಮ್ಮ. ಹ್ಞೂ, ಭಾರಿ ಪೈಲ್ವಾನ್ ಜಟ್ಟಿ ಇದ್ದಂಗ ಅವನೇ. ನಾನು ನೋಡಿಲ್ಲ. ಅಮ್ಮನ ಬಾಗಿಲು ತೆಗಿಯಮ್ಮ, ನೋಡೋಣ ನೋಡೋಣ ಅಂದ್ರೆ ತೆಗಿಯ ತೆಗಿಲಿ ನಿನ್ನ ಮಗಳ ಬಾಗಿಲು ಹೋಯ್ತಾ.
ಮಾಮಿ, ನೀನೇನಾದರೂ ಮಾಡು, ಅಕ್ಕನಿಗೆ 1 ಕೆಜಿ ಬಂಗಾರ, ಒಂದು ಕಾರು ತಕ್ಕೊಡ್ಲೇಬೇಕು. ನಮ್ಮ ಅಕ್ಕ ಸಂತೋಷವಾಗಿರ್ಬೇಕು ಮಾಮಿ. ಏನು? 1 ಕೆಜಿ ಬಂಗಾರ, ಒಂದು ಕಾರು? ಲೇ ಹೋಗಲೇ ಹೋಗ. ಏನು 1 ಕೆಜಿ ಬಂಗಾರ ಅಂದ್ರೆ ಸುಮ್ಮನೆನಾ? ಒಂದು ಕಾರ್ ಅಂದ್ರೆ ಸುಮ್ಮನೆನಾ? ಬಾಯಿ ಮುಚ್ಕೊಂಡು ಹೋಗ ನೀನು. ಆ? ಅಯ್ಯೋ ಮಾಮಿ, ನಮ್ಮಕ್ಕ ಅನ್ಯಾಯವಾಗಿ ಸತ್ತೋಗ್ತಾಳೆ ಮಾಮಿ. ಅವರು ಸಾಯಿಸ್ಬಿಡ್ತಾರೆ ಮಾಮಿ. ನಮ್ಮ ಅಕ್ಕನ ಬದುಕಿರ್ಬೇಕಂದ್ರೆ ನೀನೇನಾದರೂ ಮಾಡಲೇಬೇಕು ಮಾಮಿ. ಸಾಯ್ಸಾಕ್ತಾರೆ ಸಾಯ್ಸಾಕ್ತಾರೆ, ಹೋಗು. ಹೋ, ಹೋದ್ರೆ ಹೋದ್ಲು. 300 ಗ್ರಾಮ್ ಒಡವೆ ಹೊತ್ಕೊಂಡು ಹೋಗೋಳೆ, ಅಷ್ಟೆಷ್ಟು ಸೀರೆಗಳು ಹೊತ್ಕೊಂಡು ಹೋಗೋಳೆ, ಅವೆಲ್ಲ ನಂಗೆ ಬರ್ತವೆ. ಹೋದ್ರೆ ಹೋದಳೆ, ಹೋಗಲೇ ಹೋಗ ನೀನು.
ಅಯ್ಯೋ ನೀನು ಪಾದ್ಗುಲ ಬಂಗಾರಿ, ಏ ಇಂಥ ಮಾತಾಡ್ಬಿಟ್ಟೆ? ಮಗಳ ಮೇಲೆ ಪ್ರೀತಿ ಇಲ್ಲ ನಿಂಗ?
ಅಯ್ಯೋ, ಮಗಳ ಮೇಲೆ ಪ್ರೀತಿ ಅದೇ. ಏನು ಕತ್ತಿ ಬಂಗಾರದಂತೇಳಿ ಕತ್ ಕೈಕೊಳಕತ್ತದ? ಇಲ್ದಿದ್ದೆಲ್ಲಪ್ಪ ತರ್ಲಿ ನಾನು? ಎಲ್ಲಿ ತರ್ಲಿ ಹೇಳು? ಇರೋ ಮೂರು ಆರು ಕಾಸನ್ನ ಒಂಬತ್ತು ಕಾಸು ಮಾಡ್ಕೊಂಡು ಜೀವನ ಮಾಡ್ತಾ ಇದ್ದೀನಿ.
ಏನು?
ಆರು ಕಾಸಿತ್ತ, ಅದನ್ನ ಒಂಬತ್ತು ಕಾಸು ಮಾಡ್ಕೊಂಡು ಜೀವನ ಮಾಡ್ತಾ ಇದ್ದೀನಿ.
ಓ ಹಂಗೆ, ಹ್ಞೂ, ಸರಿ ಸರಿ.
ಇನ್ನು ಈ ಅಪ್ಪನಿಗೆ ಮದುವೆ ಬೇರೆ ಮಾಡಬೇಕು. ಹಾಂ, ಅವ್ನು ಬೇರೆ ಕಾಲಕ್ಕೆ ಮುಟ್ಕೊಂಡು ಕೂತ್ಕೊಂಡವನೆ. ನಮ್ಮ ಮುಂದೆ ಹೆಂಗಪ್ಪ ಜೀವನ, ಬಡ್ಡಿ ಕಾಸಾಗೆ ಜೀವನ ಮಾಡಬೇಕು ಅಂತ ನಾನು ಯೋಚನೆ ಮಾಡ್ತಾ ಇದ್ರೆ, ಇವನು ಇಲ್ಲಿಗೆ ಬಂದ್ಬಿಟ್ಟು 1 ಕೆಜಿ ಬಂಗಾರ, ಒಂದು ಕಾರು ಅಂತ ಓಡಾಡ್ತಾವನೆ. ನಿಲ್ಸಲ್ಲ ಕಣ್ಣೀರ್ಲೆ, ನಿಲ್ಸ ಕಣ್ಣೀರ, ಬಾಯಿ ಮುಚ್ಕೊಂಡ. ಮಾಮಿ, ಅನ್ಯಾಯವಾಗಿ ನಮ್ಮ ಅಕ್ಕ ಡೆತ್ ಆಗ್ಬಿಡ್ತಾಳೆ ಮಾಮಿ. ಪ್ಲೀಸ್ ಮಾಮಿ, ಅಕ್ಕನಿಗೆ ಹೆಲ್ಪ್ ಮಾಡು ಮಾಮಿ. ಮುಚ್ಕೊಂಡು ಹೋಗು ಹೋಗು. ನಾಳೆ ಗುರು ಪ್ರವೇಶ ಏನೋ, ನಾನು ಇನ್ನೊಂದು ಅಷ್ಟೊತ್ತು ಬರ್ತೀನಿ. ಹೋಗು, ಅಲ್ಲಿ ಹೋಗಿ ಏನೋ ಕೆಲಸ ಮಾಡೋಗು. ಅವ್ರ 50 100 ನಿನ್ನ ಕೈಯಾಗಿ ಇಕ್ತಾರೆ. ಹ್ಞೂ, 1 ಕೆಜಿ ಬಂಗಾರ ಅಂತ, ಒಂದು ಕಾರ್ ಅಂತ ಎಲ್ಕನ ಓದ್ತೀನಿ ಹೋಗು. ನಿಧಿಗಿದ್ದಿ ಸಿಕ್ಕಿದ್ರೆ ಎತ್ಕೊಂಬಂದು ಕೊಡು, ಅದ್ರಾಗೆಲ್ಲ ತಕೊಡ್ತೀನಿ. ಏನು ಮಮ್ಮಿ ನೀನು ಈ ಥರ? ಇರೋದು ಒಬ್ಬ ಮಗಳು, ಅವಳಿಗೂ ಸಹಾಯ ಮಾಡಿಲ್ಲ ಅಂದರೆ ಏನು ಮಮ್ಮಿ ನೀನು? ಅಯ್ಯೋ, ದಂಡಿಗೆ ಇದ್ರೆ ನಾನು ಸಹಾಯ ಮಾಡೋಳೆಪ್ಪ, ಇಲ್ಲ ಅಲ್ಲಿ.
ಮಾ, ನಿನ್ನ ಮಗಳನ್ನ ಒಯ್ದು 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 ಅವ್ರು ಸಾಯ್ದಾಗ್ಬಿಡ್ತಾರಲ್ಲಮ್ಮ.
ನಮ್ಮೂರಾಗ ಮೊನ್ನೆ ಅದ್ಯಾವುದೋ ಊರ್ಕ ಒಂದು ಹುಡುಗಿನ ಕೊಟ್ಟಿದ್ರು. ಹ್ಞೂ, ಅಷ್ಟೇ ಅಷ್ಟು ಒಡವೆ ಎಲ್ಲ ಕೊಟ್ಟು ಆ ಹುಡುಗಿನ ಗಂಡ ಮನೆಯವರು ಸಾಯ್ಸಾಕ್ಬಿಟ್ರು. ಸಾಯ್ಸಾಕ್ಬಿಟ್ರೆ ಇವರು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟರು. ಆ ಹುಡುಗಿನ ಕೊಟ್ಟಿದ್ರಲ್ಲ ಆ ಹುಡುಗನು, ಆ ಹುಡುಗನ ಕಡೆಯವರು ಇವ್ರಿಗೆ 1 ಎಕರೆ ಜಮೀನು ಕೊಟ್ಟರು, 30,000ನೋ 50,000ನೋ ಕೈಗೆ ದುಡ್ಡು ಕೊಟ್ಟರು. ಒಡವೆ ಎಷ್ಟು ಕೊಟ್ಟಿದ್ರು? ಎರಡರಷ್ಟು ಒಡವೆ ಹ್ಞೂ ಕೊಟ್ಟರು. ಇವಾಗ ಹೆಂಗವ್ರು ನೋಡೋಗವ್ರು ಹೋಗಿ. ಹೋದ್ರೆ ಓತಾಳೆ ಹೋಗು. ಹ್ಞೂ, ನಾನು 300 ಗ್ರಾಮ್ ಒಡವೆ ಕೊಟ್ಟಿದ್ದೀನಿ, ಒಂದು 20 ಸೀರೆ ಕೊಟ್ಟಿದ್ದೀನಿ. ಅದೇ ಅಡ್ರೆಸ್ ನಂಗೆ ಬರ್ತದೆ.
ಅಯ್ಯೋ ನೀನು ಮಗ ಮುಚ್ಚುವಾಗ ಹೋಗು. ಪ್ರಪಂಚ ನೀನಂತ ತಾಯಿ ಇದು ಬಿಟ್ರೆ ಪ್ರಪಂಚ ಉದಾರ. ಹ್ಞೂ, ಉದಾರ ಹೋಗ್ಬಿಡ್ತದಮ್ಮ, ಉದಾರ ಹೋಗ್ಬಿಡ್ತದೆ. ಅಯ್ಯ ನೀನು ಅಡ್ಡುವಾಗ
ನೋಡು ಉದ್ಯೋಗ. ಹ್ಞೂ.
ಲೇ ಲೇ ಪ್ರಸಾದ, ನೀನು ಯಾವ್ದಾರ ಒಂದು ಹುಡುಗಿನ ಕರ್ಕೊಂಡು ಓಡ್ ಬಂದ್ಬಿಡಲೆ. ಹ್ಞೂ, ನಿಮ್ಮ ಅಮ್ಮನಿಗೆ ಮದುವೆ ಖರ್ಚು ಉಳ್ಕಂದದೆ.
ಕರ್ಕೊಂಬರೋದು ಕರ್ಕೊಂಬತ್ತೀಯಾ? ಯಾರನ್ನ ಸಾವುಕಾರ ಮನೆ ಹುಡ್ಗಿನ ಕರ್ಕೊಂಬ. ಹ್ಞೂ, ಏನು ಇಲ್ದಿದ್ದು ಬಿಕ್ನಾಸಿನ ಕರ್ಕೊಂಬಂದಿದೆ ಅಂದರೆ ಅವಳ ಕಾನಿಕ ಇಬ್ಬರಿಗೆ ಮನೆಗೆ ಜಾಗನೇ ಇಲ್ಲ, ಒದ್ದು ಓಡಿಸ್ಬಿಡ್ತೀನಿ. ಮಾಮಿ, ಹಾಗಾದ್ರೆ ಅಕ್ಕನಿಗೆ ಒಂದು ಕಾರು 1 ಕೆಜಿ ಬಂಗಾರ ಕೊಡಲ್ವಾ? ಇಲ್ಲ ಇಲ್ಲ, ನನ್ನ ಹತ್ರ ಇಲ್ಲಪ್ಪ. ಹ್ಞೂ, ಅಷ್ಟಕ್ಕೆ ಬದುಕ್ತೋಳು ನಾನು ಅಲ್ಲೇ ಅಲ್ಲ, ನನ್ನ ಹತ್ರ ಇಲ್ಲ. ಬದುಕಿದ್ರೆ ಬದುಕಲಿ, ಇಲ್ಲ ಅಂದರೆ ಹೋಗ್ಲಿ. ಹೋಗು, ಅದೇನೋ ಕೆಲಸ ನೋಡೋಗು, ಹೋಗು, ಆ ಶಾನ್ ಬಗ್ರ ಮನ್ಗೆ ಹೋಗು. Okay mummy. ದೋಸ್ತ ನಡಿ ದೋಸ್ತ.
ಲೇ, ನಾನು ಬರ್ತೀನಾ?
ಲೇ, ಇವನ್ ನಂಗೆ ಕರ್ಕೊಂಡಾಗ ಆ ದೇವಸ್ಥಾನ ಕುಲ್ಸ್ಬಿಟ್ಟು ಬರ್ರಾ. ಯಾವ ದೇವಸ್ಥಾನದ ಹತ್ರ ಮಮ್ಮಿ? ಚೌಡೇಶ್ವರಮ್ಮನ ದೇವಸ್ಥಾನ ಹತ್ರ ಕರ್ಕೊಂಡೋಗಿ ಕುಲ್ಸಿ ಇವನ್ನ. ಮಮ್ಮಿ ಹೊಟ್ಟೋದ. ಹೋಗಿ ನೀನು ಹೋಗಿ, ಹೋದ್ರೆ ಹೋಗ್ತಾನೆ. ಈ ಅಮ್ಮನ್ಗೆ 1 ಕೆಜಿ ಬಂಗಾರ ಒಂದು ಕಾರ್ ಎಲ್ಲಿಂದ ತರಲಿ? ಹಾಂ, 6 ಕಾಸನ್ನ 9 ಕಾಸು ಮಾಡಿ ಜೀವನ ಮಾಡ್ತಾ ಇದ್ದೀನಿ ನಾನು. ಈ ಅಮ್ಮನ್ಕ 1 ಕೆಜಿ ಬಂಗಾರ ಅಂತೆ.
ಮುಂದುವರಿಯುವುದು.